ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಥಿಯಸಾಫಿಕಲ್ ಫೆಡರೇಷನ್ನಿನ ಸಮ್ಮೇಳನದಲ್ಲಿ ಪುಸ್ತಕಗಳ ಬಿಡುಗಡೆ. chintamani ತಾಲೂಕಿನ ಶ್ರೀ ಕ್ಷೇತ್ರ ಕೈವಾರದ ಶ್ರೀ ಯೋಗಿ ನಾರಾಯಣ ಯತೀಂದ್ರರ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಕರ್ನಾಟಕ ಥಿಯಾಸಫಿಕಲ್ ಫೆಡರೇಷನ್ನಿನ ರಾಜ್ಯ ಮಟ್ಟದ ವಾರ್ಷಿಕ ಸಮ್ಮೇಳನದಲ್ಲಿ ಬ್ರಹ್ಮಜ್ಞಾನಕ್ಕೆ ಸಂಬಂಧಿಸಿದ ಹಲವು ಕೃತಿಗಳನ್ನು ಹಾಗೂ ಕರಪತ್ರಗಳನ್ನು ಬಿಡುಗಡೆ ಮಾಡಲಾಯಿತು. ಸಭಾಂಗಣದ ಹೊರಾಂಗಣದಲ್ಲಿ ಪುಸ್ತಕಗಳ ಪ್ರದರ್ಶನ ಮತ್ತು ಮಾರಾಟದ ವ್ಯವಸ್ಥೆಯನ್ನು ಸಹ ಮಾಡಲಾಗಿತ್ತು. ಸಮ್ಮೇಳನಕ್ಕೆ ಆಗಮಿಸಿದ್ದ ಪ್ರತಿನಿಧಿಗಳು ಪುಸ್ತಕಗಳನ್ನು ಖರೀದಿಸುತ್ತಿರುವ ದೃಶ್ಯವೂ ಕಾಣಬಂದಿತು.
ಕೃಷ್ಣಮೂರ್ತಿಯವರ ಬಾಲ್ಯದಲ್ಲಿ ಹದಿಮೂರು ವರ್ಷಗಳ ವಯಸ್ಸಿನಲ್ಲಿ ಅವರು ಗುರುಗಳಿಂದ ಕೆ ಎಚ್ ಮಹರ್ಷಿಗಳಿಂದ ಪಡೆದಂತಹ ಎಲ್ಲ ಬೋಧನೆಯೂ ಕೂಡ ಆ ಚಿಕ್ಕ ಪುಸ್ತಕದಲ್ಲಿ, ಅದೊಂದು ನಮಗೆ ಪ್ರಾಥಮಿಕ ಹಂತದ ಪುಸ್ತಕ ಅನ್ಕೋಬೋದು, ಆದರೆ ತುಂಬ ಪ್ರಬುದ್ಧರಾದ ಮೇಲೂ ಕೂಡ ಆ ಪುಸ್ತಕ ಅತ್ಯುಪಯುಕ್ತ. ಫೆಡರೇಷನ್ನ ಪ್ರಚಾರ ಸಮಿತಿ ಸಭೆ ಅದನ್ನು ಕೂಡ ಮಾಡಿದೆ. ಥಿಯಾಸಫಿ ಜೀವನ, ತಾಯಿ ಅನಿಬಿಸೆಂಟ್ ಬರೆದಿರ್ತಕ್ಕಂಥದ್ದು ಸಣ್ಣ ಪುಸ್ತಕ, ಆದರೆ ಅದು ಸಮ್ಮರಿ ಆಫ್ ಥಿಯಾಸಫಿ ಅಷ್ಟು ಚೆನ್ನಾಗಿದೆ ಅದು ಪುಸ್ತಕ ನಾವು ಓದ್ಕೊಂಡ್ರೆ. ರುಕ್ಮಿಣಿ ಕೃಷ್ಣಮೂರ್ತಿಯವರು ಆ ಅನುಭವನೇ ನಮಗೆ ಆದರ್ಶ ಆಗುತ್ತೆ. ಅರ್ಥ ಮಾಡ್ಕೋಬೇಕು ಇದನ್ನೆಲ್ಲ. ನಮ್ಗೆ ವಯಸ್ಸಾಯಿತು ಹಾಗೆ ಹೀಗೆ ಅಂತ ನಾವು ಗೊಣಗುಟ್ಟೋದು ಕಲ್ತಿದ್ದೀವಿ, ಆದರೆ ಪೂರ್ತಿ ಶರೀರ ಒಣಗಿ ಹೋಗುವ ತನಕ ಕೆಲಸ ಮಾಡಿದಂಥ ಶ್ರೇಷ್ಠ ಥಿಯಾಸಫಿಸ್ಟ್ಗಳಿದ್ದಾರೆ. ರುಕ್ಮಿಣಿ ಕೃಷ್ಣಮೂರ್ತಿ ಅವರು ಬರೆದಿರ್ತಕ್ಕಂತಹ ಪುನರ್ಜನ್ಮ ಸಿದ್ಧಾಂತ, ಆ ಸಿದ್ಧಾಂತವನ್ನ ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿದೆ ಅದು ಅಂತಂದ್ರೆ, ಆ ರುಕ್ಮಿಣಿ ಕೃಷ್ಣಮೂರ್ತಿಯವರು ತಮ್ಮ ಅನುಭವದ ಹಿನ್ನೆಲೆಯಲ್ಲಿ ಬರೆದಿರ್ತಕ್ಕಂಥದ್ದು. ಮೌನವಾಣಿ ಮತ್ತು ಇತ್ಯಾದಿ ಗ್ರಂಥಗಳಲ್ಲಿರ್ತಕ್ಕಂಥ ಕೆಲವು ಒಳ್ಳೆಯ ವಾಕ್ಯಗಳನ್ನು ತೆಗೆದು ಅತ್ಯುಪಯುಕ್ತವಾಗಿರ್ತಕ್ಕಂಥ ಜೋಬಿನಲ್ಲಿ ಇಟ್ಕೋಬೋದು. ನಾವು ಒಂದೇ ಒಳ್ಳೆ ಕ್ಯಾಲೆಂಡರ್ ಇಟ್ಕೊಂಡಂಗೆ. ಬಟ್ ಅದನ್ನ ಓದ್ಕೊಂಡ್ರೆ ನಾವು ಒಂದು ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇರುವಾಗ ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಪ್ರಯಾಣ ಹೋದ್ರೂ ಕೂಡ ಆ ಚಿಂತನೆಯಲ್ಲಿ ಮುಳುಗ್ಬೋದು. ಇಂಥದ್ದೆಲ್ಲ ಮಾಡ್ಬೋದು, ಒಳ್ಳೆಯ ಕೆಲಸ ಏನೆಲ್ಲ ಮಾಡೋದಕ್ಕೆ ಸಾಧ್ಯ ಇದೆ. ಶ್ರೇಷ್ಠ ಥಿಯಾಸಫಿಸ್ಟ್ ವಿಶ್ವನಾಥ್ ರಾಜ್ ಅವರು ಹೇಳಿದ್ರು, ನಾವು ಕೂತ್ಕೊಂಡು ಬೇರೆಯವರಿಗೆ ಒಳ್ಳೆಯದು ಭಾವಿಸಿದ್ರು ಕೂಡ, ಸಂಕಲ್ಪಗಳು ಮಾಡಿದ್ರು ಕೂಡ ಅದು ಥಿಯಾಸಫಿ ಸೇವೆ ಆಗುತ್ತೆ. ಹಿರಿಯರಾದವರು, ವಯಸ್ಸಾದವರು ನನ್ನ ಕೈಯಲ್ಲಿ ಆಗಲ್ಲ ಅನ್ಬಾರ್ದು. ನೀವು ಭಾವಿಸಕ್ಕೆ, ಸಂಕಲ್ಪ ಮಾಡೋದಕ್ಕೆ ಇದೆಲ್ಲ ಸಾಧ್ಯ ಇದೆ ಅಂತಕ್ಕಂಥದ್ದು. ಅಂತಹ ಗ್ರಂಥಗಳನ್ನು ತೆಗೆದುಕೊಂಡು ಇದು ಒಂದೊಂದು ನಿಮಿಷವನ್ನ ಸದುಪಯೋಗ ಪಡಿಸ್ಕೋಬೇಕು. ಅದು ನಾವು ಬೆಳೆಯೋದಕ್ಕೆ ಕಾರಣ ಆಗೋದು. ಆಗ ಅದನ್ನೇ ಜಿಡ್ಡು ಕೃಷ್ಣ ನಿನಗೆ ನೀನೇ, you are the cause and you are the reason for your spiritual growth ಅಂತ ಹೇಳೋದು. ಅದನ್ನೇ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದ್ದು, ಉದ್ಧರೇನ್ ಆತ್ಮಾನಂ, ನಿನ್ನನ್ನು ನೀನೇ ಉದ್ಧರಿಸ್ಕೋಬೇಕು ಅಂತ. ಯಾರು ಹೇಳ್ಕೊಡ್ಬೇಕಾಗಿಲ್ಲ, ಎಲ್ಲರೂ ಪ್ರಬುದ್ಧರಿದ್ದೀರಿ.